ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ UGC ಅವರು 16ನೇ ತಾರೀಕು, ಜನವರಿ 16, 2025ಕ್ಕೆ ಒಂದು ಪಬ್ಲಿಕ್ ನೋಟಿಫಿಕೇಷನ್ ಕೊಡ್ತಾರೆ. PhD ಯೂನಿವರ್ಸಿಟೀಸ್ಗಳನ್ನು ಬ್ಯಾನ್ ಮಾಡಿದ್ದಾರೆ. ಅವು ಯಾವ್ಯಾವ ಯೂನಿವರ್ಸಿಟೀಸ್ಗಳು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರ್ದಾಗಿತ್ತು ಅಂದರೆ, ನಾವು ನಮ್ಮ ರಾಜ್ಯದಲ್ಲಂತೂ ಈ ಪ್ರೆಸೆಂಟ್ಲಿ ಅತಿಥಿ ಉಪನ್ಯಾಸಕರ ಬಗ್ಗೆ ದೊಡ್ಡ ಒಂದು ಹೋರಾಟನೇ ನಡೀತಾ ಇದೆ. ಇಲ್ಲಿ UGC ಅರ್ಹರು, UGC ಅನರ್ಹರು ಅನ್ನೋಂಥ. ಮತ್ತು ಕೆಲವೊಂದು ಕಡೆ ಅತಿಥಿ ಉಪನ್ಯಾಸಕರಿಗೆ ಕೊಡ್ದು ಸಹಿತ ಅವರು ಖಂಡನೆ ಮಾಡ್ತಿದ್ದಾರೆ, ಕೆಲವೊಂದು ಜನ ಸ್ವಾಗತಾರ್ಹ ಅಂತಿದ್ದಾರೆ. ಇಲ್ಲಿ ಬಂದಂಥ ಸಮಸ್ಯೆ ಏನು ಅಂತಂದರೆ, ಇಲ್ಲಿ ಯಾರು ಅತಿಥಿ ಉಪನ್ಯಾಸಕರಾಗಿ ಜಾಯಿನ್ ಆದಂಥ ಅಭ್ಯರ್ಥಿಗಳಿದ್ದಾರೆ, ಅವರು PhD MPhilಗಳನ್ನು ಕೊಡ್ತಿದ್ದಾರೆ. ಈ PhD MPhilಗಳು ವ್ಯಾಲಿಡ್ ಇದೆಯಾ ಇಲ್ವಾ ಅನ್ನುವಂಥದ್ದು ಸಮಸ್ಯೆ. ಯಾಕಂತಂದರೆ ಅವರು ಪ್ರಾಂಶುಪಾಲ ಮಟ್ಟದಲ್ಲಿ ಡಾಕ್ಯುಮೆಂಟ್ ಕೊಟ್ಟ ತಕ್ಷಣ PhD ಸರ್ಟಿಫಿಕೇಟೇ ಇರುತ್ತೆ. ಬಟ್ ಆ ಸರ್ಟಿಫಿಕೇಟನ್ನು ಎಲ್ಲಿಂದ ಪಡೆದರು, ಯಾವ ರಾಜ್ಯದಿಂದ ಪಡೆದರು ಅನ್ನೋದು ಸಮಸ್ಯೆ ಬರ್ತಾ ಇದೆ. ಹೀಗಾಗಿ ಅಭ್ಯರ್ಥಿಗಳು ಏನು ಮಾಡಬೇಕು? ಹೊರ ರಾಜ್ಯದಿಂದ, ಯಾರ್ಯಾರು ಹೊರ ರಾಜ್ಯದಿಂದ PhDನ ಪಡೆದಿರ್ತಾರೋ ಅವುಗಳನ್ನು ರಾಜ್ಯದಲ್ಲಿ ಕನ್ಸಿಡರ್ ಮಾಡಬಾರ್ದು ಅನ್ನುವಂಥ ಒಂದು ದೊಡ್ಡ ಹೋರಾಟವನ್ನೇ ಮಾಡಬೇಕಾಗಿದೆ. ಯಾಕಂತಂದರೆ ಹೊರ ರಾಜ್ಯದಲ್ಲಿ ಹೆಂಗೆಂಗೋ PhD ಮಾಡ್ತಾರೆ. ಯಾಕಂದರೆ ಭಾಳಷ್ಟು ಉದಾಹರಣೆಗಳಿದ್ದಾವೆ. ನಾವು ಅತಿಥಿ ಉಪನ್ಯಾಸಕರ ಒಂದು ಪ್ರಕ್ರಿಯೆಯಲ್ಲಿ ಹಿಂದಿನ ವರ್ಷ PhD ಆಗದೇ ಇರುವವರು ಈ ವರ್ಷ PhD certificate ಕೊಟ್ಟರು ಅನ್ನುವಂಥದ್ದು ಸಹಿತ ನಾವು ಕಂಡುಕೊಂಡು ಬರ್ತೀವಿ. ಇದರ ಮಧ್ಯದಲ್ಲಿ UGC ಏನು ಮಾಡಿದೆ ಅಂತಂದರೆ, ಸುಮಾರು ಒಂದು ಸ್ಟ್ಯಾಂಡಿಂಗ್ ಕಮಿಟಿಯನ್ನು ರಚನೆ ಮಾಡಿತ್ತು. ಸ್ಟ್ಯಾಂಡಿಂಗ್ ಕಮಿಟಿಯನ್ನು ರಚನೆ ಮಾಡಿ ಅದರ ಒಂದು ರೆಕಮೆಂಡೇಷನ್ಸನ್ನು ನೋಡಿಕೊಂಡು ಈ ಮೂರು ವಿಶ್ವವಿದ್ಯಾಲಯಗಳು ಏನು ಮಾಡ್ತಿದ್ವು ಅಂತೆ, ಫೇಕಾಗಿ PhDನ ಕೊಡ್ತಿದ್ರಂತೆ. ಹಂಗೆ ಬೇಕಂಗೆ PhDನ ಕೊಡ್ತಾ ಬಿಡ್ತಿರಂತೆ. ಹೀಗಾಗಿ ಇಲ್ಲಿ ಕೊಟ್ಟಿದ್ದಾರೆ, "In the keeping of the recommendation by the governing standing committee, it has been decided to debar these three universities." ಯಾವ್ಯಾವ ಅಂತಂದರೆ, OPJS University Rajasthan, Sunrise University Rajasthan, Shanghai University Rajasthan ಅಂತ ಮೂರು ವಿಶ್ವವಿದ್ಯಾಲಯಗಳನ್ನು ಸುಮಾರು 5 ವರ್ಷ ಡಿಬಾರ್ ಮಾಡಿದ್ದಾರೆ. ಯಾಕಂದರೆ ಇವರು ಯಾವುದೇ UGC ನಾರ್ಮ್ಸನ್ನು ಫಾಲೋ ಮಾಡ್ತಿರಲಿಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ಓಕೆ, ಆದರೆ ಇದನ್ನು ಕನ್ಸಿಡರ್ ಮಾಡ್ತಾ ಭಾಳಷ್ಟು ವಿಶ್ವವಿದ್ಯಾಲಯಗಳು ಇದ್ದಾವೆ. ಅವು ಬರೀ ಒಂದು ವರ್ಷದಲ್ಲೇ PhD certificate ಕೊಡ್ತವೆ. ಕೆಲವೊಂದಿಷ್ಟು ವಿಶ್ವವಿದ್ಯಾಲಯ ಬರೀ ದುಡ್ಡು ಕೊಡ್ತಾರೆ, ಒಂದು 5-6 ಲಕ್ಷ ರೂಪಾಯಿ ಕೊಟ್ಟರು ಸಾಕು, PhD certificate ಕೊಡ್ತಾರೆ. ಈ ರೀತಿಯಾದಂಥ ನಡೀತಾ ಇದೆ. ಇದನ್ನು ಸಹಿತ UGCದವರು ಗಣನೆಗೆ ತೆಗೆದುಕೊಳ್ಬೇಕು. ಓಕೆ, ಇದರ ಬಗ್ಗೆಯೂ ಸಹಿತ ಭಾಳಷ್ಟು ಸ್ಟ್ರಿಕ್ಟ್ ಆದಂಥ ರೂಲ್ಸ್ಗಳನ್ನು ಮಾಡಬೇಕಾಗಿದೆ. ಓಕೆ, ಹೀಗಾಗಿ ಈ ಮೂರು ವಿಶ್ವವಿದ್ಯಾಲಯಗಳನ್ನು ಡಿಬಾರ್ ಮಾಡಿದ್ದಾರೆ. ಈ ಮೂರು ವಿಶ್ವವಿದ್ಯಾಲಯಗಳನ್ನು ಪ್ರೆಸೆಂಟ್ಲಿ ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿಯಲ್ಲಿ ಇಲ್ಲಿ PhD ಪಡೆದಂಥವ್ರನ್ನ ಡಿಬಾರ್ ಮಾಡಬೇಕು ಅಂತೇಳಿ ಅತಿಥಿ ಉಪನ್ಯಾಸಕರು ಒಂದು ಸ್ಟ್ರೈಕನ್ನು ಮಾಡಬೇಕು. Okay, thank you.